ಎಬಿ ಪಾಟೀಲ್ ಅವರಿಗೆ, ನಿಖಿಲಣ್ಣ ಕತ್ತಿ ಅವರಿಗೆ.
ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಬಾಡ್ ಗ್ರಾಮದಲ್ಲಿ ಒಂಬತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ನರಹರಿ ದೇವಸ್ಥಾನದ ಆವರಣದಲ್ಲಿ ಮಾಜಿ ಸಚಿವರು ಎ ಬಿ ಪಾಟೀಲ್ ಹಾಗೂ ಮಾಜಿ ಸಂಸದ ರಮೇಶ್ ಕತ್ತಿ ಅವರ ಅಭಿಮಾನಿ ಬಳಗದವರು ಹಾಗೂ ಗ್ರಾಮಸ್ಥರು, ಕಾರ್ಯಕರ್ತರು ಪೂರ್ವಭಾವಿ ಸಭೆ ಸೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಹಾಗೂ ಡಿಸಿಸಿ ಬ್ಯಾಂಕದ ಚುನಾವಣೆ ಹಿನ್ನೆಲೆಯಲ್ಲಿ ಪ್ರತಿಜ್ಞಾವಿಧಿ ಸ್ವೀಕರಿಸಿ ಸಂಪೂರ್ಣ ಮಾಜಿ ಸಚಿವ ಎ ಬಿ ಪಾಟೀಲ್ ಹಾಗೂ ಮಾಜಿ ಸಂಸದ ರಮೇಶ್ ಕತ್ತಿ ಅವರಿಗೆ ಬೆಂಬಲ ಇರುತ್ತದೆ ಎಂದು ಪ್ರತಿಜ್ಞಾ ವಿಧಿ ಸ್ವೀಕರಿಸಿ ಜಯಘೋಷ ಹಾಕಿ ಪೂರ್ವಭಾವಿ ಸಭೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅತಿ ಯಶಸ್ವಿಯಾಗಿ ಮಾಡಿದರು.
ಕಾರ್ಯಕ್ರಮ ಪ್ರಾರಂಭಿಸಲಾಗುವುದು. ಇವತ್ತು ನಮ್ಮನ್ನು ಅಗಲಿದ್ದಾರೆ.
ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ರಾಜು ಹಿಂಗಲಜೆ, ಮುಖಂಡರಾದ ಸಿಕಂದರ್ ಸನದಿ, ಸದಾಶಿವ್ ನಾಯ್ಕಮನಿ, ಸದಾಶಿವ್ ಜಾಡರ್, ಗುರುನಾಥ್ ಕದಂ, ಶಿವಾನಂದ್ ಅಲೂರೆ, ಸುರೇಶ್ ಇಂಗ್ಳೆ, ಬಸವರಾಜ್ ಗಿರ್ಗಾವೆ ಆರ್ಮಿ, ಮಾರುತಿ ಸಾರೋತ್ಕರ್ ಆರ್ಮಿ, ನರೇಶ್ ವಡ್ಗೋಳ್, ಆ, ಸೈಪು ಸನದಿ, ಸುಭಾಷ್ ದೇವಕತೆ, ರಾಜು ಗುಂಡ್ಕಲ್ಲೆ, ರಜಾಕ್ ಕುಡ್ಚಿ, ಸಾಗರ್ ಸಟಾಳೆ, ಕಾಶಿನಾಥ್ ಇಂಗ್ಳೆ, ಬಸ್ಸು ಸುಳ್ಕುಡೆ, ಸಂತೋಷ್ ಚಂಗ್ಳೆ, ಅದೇ ರೀತಿ ಯುವರಾಜ್ ಥಳಪ್ಪಗೋಳ್, ಸುಧಾಕರ್ ಕುಂಬಾರ್, ದಿಲೀಪ್ ಜಾಡರ್, ಕುಮಾರ್ ಕೋಳಿ, ಆನಂದ್ ಹಿರಕುಡಿ, ಆನಂದ್ ಚಿಕಲೆ, ಮಹಾದೇವ್ ಮಾಳಿ, ಅಶೋಕ್ ನಾಯ್ಕಮನಿ, ಸದಾಶಿವ ಕಾಪ್ಸೆ, ಮಹಾದೇವ್ ಅಲೂರೆ, ಬಸವರಾಜ್ ನಾಯ್ಕಮನಿ ಹಾಗೂ ಹಿರಿಯರಾದ ಶ್ರೀ ಮಾರುತಿ ಪಾಟೀಲ್, ಮಾರುತಿ ಮಾಳಿ, ಅಪ್ಪ ಇಂಗ್ಳೆ, ಅಪ್ಪ ಕುಂಬಾರ್, ಈಶ್ವರ್ ಅಕ್ಕೋಳೆ, ಈಶ್ವರ್ ಪಾಂಡವ್, ಅದೇ ರೀತಿ ಅನೇಕ ಮುಖಂಡರು ಬಸವಣಿ ಸುಳ್ಕುಡೆ, ರಾವ್ ಸಾಹೇಬ್ ಸಂಕೇಶ್ವರಿ, ಯಶವಂತ್ ಸೂರ್ಯವಂಶಿ, ನಾರಾಯಣ್ ಪಾಟೀಲ್ ಹಾಗೂ ರಮೇಶ್ ಕತ್ತಿ ಹಾಗೂ ಎ ಬಿ ಪಾಟೀಲರ ಅಭಿಮಾನಿಗಳು, ಬಾಡ್ ಗ್ರಾಮಸ್ಥರು ಬೃಹತ್ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. ತೇಜ್ ಪ್ರಭು ನ್ಯೂಸ್, ಬಾಡ್.
ಕಾರ್ಯಕ್ರಮ ಪ್ರಾರಂಭಿಸಲಾಗುವುದು. ಕಾರ್ಯಕ್ರಮ ಪ್ರಾರಂಭಿಸಲಾಗುವುದು.
ಒಂದು ಒಕ್ಕಟ್ಟನ್ನು ತೋರಿಸುವಂತ ಒಂದು ಸುಸಂದರ್ಭ. ಯಾವುದೇ ರಾಜಕೀಯ ಪಕ್ಷವನ್ನು ಬಿಟ್ಟು ಎಲ್ಲರೂ ಒಂದಾಗಿದ್ದೇವೆ, ನಾವು ನಮ್ಮ ಗ್ರಾಮದ ಪ್ರಗತಿಗಾಗಿ ಎಲ್ಲರೂ ಒಂದಾಗಿ ನಿಂತಿದ್ದೇವೆ ಅನ್ನೋದಂತ ಒಂದು ಸಾರುವಂತ ಒಂದು ಮಹತ್ವಪೂರ್ಣವಾದಂತ ಕಾರ್ಯಕ್ರಮ ಇದು. ಬೇರೆ ಕಾರ್ಯಕ್ರಮ ಇದ್ರೆ ಇವತ್ತು ರಾಜಕೀಯವಾಗಿ ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಮುಂತಾದ ಪಕ್ಷಗಳ ಒಂದು ಕಾರ್ಯಕ್ರಮ ಇರ್ತದೆ. ಆದ್ರೆ ಈ ಸಲ ನಾವೆಲ್ಲರೂ ಒಟ್ಟಾಗಿ ನಮ್ಮ ಗ್ರಾಮಕ್ಕೆ ಯಾರಿಂದ ಅನುಕೂಲ ಆಗಿದೆ, ಯಾವ ವ್ಯಕ್ತಿಗಳಿಂದ ಅನುಕೂಲ ಆಗಿದೆ ಅದನ್ನ ಮನವರಿಕೆ ಮಾಡಿಕೊಡುವಂತ ಕಾರ್ಯಕ್ರಮ ಇದು. ನಿಮಗೆಲ್ಲ ಗೊತ್ತಿದ್ದಾಗ ಗೊತ್ತಿದ್ದ ಹಾಗೆ ಮಾನ್ಯ ಶ್ರೀ ಉಮೇಶಣ್ಣ, ದಿವಂಗತ ಉಮೇಶಣ್ಣ ಕತ್ತಿ ಮತ್ತು ಈಗ ರಮೇಶಣ್ಣ ಕತ್ತಿ, ನಿಖಿಲಣ್ಣ ಕತ್ತಿ ಮತ್ತು ಎ ಬಿ ಪಾಟೀಲ್ ಸಾಹೇಬರ, ವಿಶೇಷವಾಗಿ ಎ ಬಿ ಪಾಟೀಲ್ ಸಾಹೇಬರ ಮತ್ತು ರಮೇಶಣ್ಣ ಕತ್ತಿಯವರ ಹೋರಾಟದಿಂದ ನಮ್ಮ ಊರಿಗೆ ಬಹಳಷ್ಟು ಲಾಭ ಆಗಿದೆ. ಇದೆಲ್ಲ ನಮ್ಮ ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದ ಕಾರಣ ನಮ್ಮ ಋಣ ತೀರಿಸುವಂತ ಸಮಯ ಇದು. ನಮ್ಮ ನಮ್ಮ ಎಲ್ಲರೂ ಒಗ್ಗಟ್ಟಾಗಿ ನಾವು ನಿಮ್ಮ ಜೊತೆಗೆ ಇದ್ದೇವೆ ಅನ್ನುವಂತ ಅವರು ಮುಂದೆ ನಮ್ಮ ಗ್ರಾಮಕ್ಕೆ ಮತ್ತೆ ಅವರಿಂದ ಬಿಟ್ಟು ಬೇರೆದವರಿಗೆ ನಮ್ಮ ಊರಿಗೆ ಯಾವುದೇ ಸಹಾಯ ಸಹಕಾರ ಸಿಗೋದಿಲ್ಲ. ಈಗ ಚುನಾವಣೆ ಬಂದಿದೆ, ದುಡ್ಡಿನ ಆಸೆ ತೋರಿಸ್ತಾರೆ, ಏನೋ ಮಾಡ್ತಾರೆ, ಅದಕ್ಕೆ ತಾವು ಯಾವುದೇ ರೀತಿಯಲ್ಲಿ ಬಲಿಪಶು ಆಗಬಾರದು. ನಮಗ ಮಹತ್ವದ ಗುರಿ, ನಮ್ಮ ಗುರಿ ಏನಾಗಿರ್ಬೇಕಂತಂದ್ರೆ ನಮ್ಮ ಗ್ರಾಮದ ಪ್ರಗತಿ. ನಮ್ಮ ಗ್ರಾಮದ ಪ್ರಗತಿ ಯಾರಿಂದ ಆಗ್ತದೆ, ಯಾವ ರಾಜಕೀಯ ನಾಯಕರಿಂದ ಆಗ್ತದೆ ಅನ್ನೋದಂತ ಮತ್ತೊಮ್ಮೆ ತಾವು ಮನವರಿಕೆ ಮಾಡಿಕೊಂಡು ಬರ್ತಕ್ಕಂಥ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಒಂದು ಮತ ಆ ಕಡೆ ಈ ಕಡೆ ಆಗದೆ ನಮ್ಮ ಉಮೇಶಣ್ಣ ಕತ್ತಿಯವರ ಪೆನಲ್ಗೆ ತಾವು ದಯಮಾಡಿ ನೀಡಬೇಕಂತ ಈ ಸಭೆಯ ಮುಖಾಂತರ ಬಾಡ ಗ್ರಾಮಸ್ಥರಲ್ಲಿ ನಾನು ಕಳಕಳಿ ವಿನಂತಿ ಮಾಡ್ಕೊತಾ ಇದ್ದೇನೆ.
ಯಾವತ್ತು ಎಲ್ಲೋ ಯಾವುದೇ ರೀತಿ ಇರುವಂತ ನಮ್ಮ ಬಾಡ ಗ್ರಾಮವನ್ನ ಇವತ್ತು ಇಂಥ ಒಂದು ಸುಂದರವಾದ ಗ್ರಾಮವನ್ನಾಗಿಸಲು ಸಹಕರಿಸಿದ, ಸಹಾಯ ಮಾಡಿದಂತ ವ್ಯಕ್ತಿಗಳಾದ ಮಾನ್ಯ ರಮೇಶನ ಕತ್ತಿ, ಉಮೇಶನ ಕತ್ತಿ, ಅದರ ಹಿಂದೆ ಎ ಬಿ ಪಾಟೀಲ್ ಸಾಹೇಬರು ನಮಗೆ ಬಾಡ ಗ್ರಾಮಕ್ಕೆ ಹಿರಿಯ ಪ್ರಾಥಮಿಕ ಶಾಲೆ, ಹೈಸ್ಕೂಲು, ಕೆರೆ, ಕಾಲೇಜ್ ಇಂಥದನ್ನೆಲ್ಲ ನಾವು ಬೇಡದೆ ಮಂಜೂರು ಮಾಡಿ ನಮ್ಮ ಗ್ರಾಮಕ್ಕೆ ಸಹಕರಿಸಿದರು. ಅದರಿಂದ ಎಷ್ಟೋ ಜನ ವಿದ್ಯಾಭ್ಯಾಸ ಕಲಿತು ಎಷ್ಟೋ ಉತ್ತುಂಗಕ್ಕೆ ಏರಿ ಅವರ ಹೆಸರು ನಡೆಸುವಂತ ಕಾರ್ಯಕ್ರಮ ನಮ್ಮ ಬಾಡೂರಿಗಾಗಿದೆ.
आमच्यातर्फे आणि आमच्या सर्व नागरिकांतर्फे तुम्हाला मनपूर्वक हृदयपूर्वक धन्यवाद देतो. ही सभा एक मुख्य कारणासाठी आयोजन केलेलं आहे. आमच्या पाठीच्या मागे चाकू मारणाऱ्याच्या मागे आम्ही कधी पण थांबायचं नाही.
ही सभा आयोजन केलेले आहे आमचे तुमचे दिवंगत नेते उमेश अण्णा कत्ती यांनी आमच्यासाठी काय काय कामं आमच्या गावासाठी केली, ती कामं असे आहेत, सिडलगोंडी एवढ्या पत्र होत नव्हता, त्यांनी त्यांनी मनपूर्वक तिथं प्रयत्न करून त्यांच्या मंत्रिमंडळामध्ये ती करून आमच्यासाठी चार गावासाठी केली. तसं त्याप्रमाणे आमचे एम पी असणारे रमेश अण्णा कत्ती पूर्ण त्यांनी प्रयत्न करून अनेक आमच्या गावाला कामं केली. आमचे हुक्केरी मतदारसंघाचे आमदार असणारे निखिल अण्णा कत्ती सुद्धा अनेक प्रयत्न करून अनेक योजना आणून देत आहे. आमदार एबी पाटील साहेब रामकृष्ण मंत्रिमंडळामध्ये मंत्री असताना सुद्धा आणि नसताना सुद्धा त्यांनी अनेक कामं आमच्या गावासाठी आणली. आमच्या बाहेरचे कॉलेज, अनेक हायस्कूल ह्या कामं करण्यासाठी अनेक कामं त्यांनी बी कॉलेज आणि हायस्कूलसाठी लय प्रयत्न करून ते पण आमच्या गावासाठी आणले.
ಪಾಟೀಲ್ ಸಾಹೇಬ್ರ ಹೈಸ್ಕೂಲ್ ರೀ, ಕಾಲೇಜ ಉದ್ಘಾಟನೆ ಮಾಡಿ ಪೂರ್ಣ ಮಾಡಿದಾರೆ. ಹೈಸ್ಕೂಲ ಕಾಲೇಜ್ ಒಂದು ಸ್ವಲ್ಪ ಅರ್ಧಾಗ ನಿಂತೈತ್ರಿ. ಅದ ನಂತರ ಇವ್ರು ನಮ್ಮ ಕತ್ತಿ ಸಾವುಕಾರಗಳು ಬಂದಾಗ ಅದನ್ನ ಪೂರ್ಣ ಮಾಡಿದ್ದಾರೆ. ಇಂಥವ ಭಾಳ ನಮ್ಗೆ ಹಲವಾರು ಕೆಲಸಗಳನ್ನು ಕೊಟ್ಟ ಭಾಳ ಅಭಿವೃದ್ಧಿಗೋಸ್ಕರ ಅವ್ರು ನಮ್ಮ ಪರವಾಗಿ ನಿಂತು ಕೆಲಸ ಮಾಡಿಕೊಟ್ಟಿದ್ದಾರೆ. ಅದ್ರಗೋಸ್ಕರ ತಾವೆಲ್ಲರೂ ಆ ಹಿಂದಿನ ಅವ್ರ ಕೆಲಸಗಳು ನೆನದ ಅವರ ವೋಟ್ ಹಾಕ್ಬೇಕಂತ ತಮ್ಮಲ್ಲಿ ಎಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ.
ಅಡಿಗೆಲ್ಲ ಬಂಡೆಗೆ ಆಧಾರ, ದೊಡ್ಡದರಪ್ಪ ಬೇಡಿದ ಒಡದೆಂಬ ಬಂಡೆಗೆ ಮರಳ ಶರಣರುಗಳ ಕಡೆಗಿರ ಆಧಾರ. ನೋಡ್ರಿ, ಇಲ್ಲಿವರೆಗೆ ಇಲೆಕ್ಷನ್ ನೋಡ್ಕೊತ ಬಂದಿರಿ ನೀವು. ಈ ಇಲೆಕ್ಷನ್ ವಿಚಿತ್ರ ಐತಿ. ಏನಂತಂದ್ರೆ ಇಲೆಕ್ಷನ್ ರೈಲ್ವೆ ಆಳಿದ್ದಂಗ ಅವ್ರು ನಾವು ಕೂಡ್ತೀವಿ ಅಂದ್ರೆ ಕೊಡ್ಕೊಡುದಿಲ್ಲ ಯಾರು. ಇನ್ನೂ ತನಕ ನೋಡಿದೇವೆ ನೀವು, ನೋಡಿದಿರಲ್ಲ? ಯಾವ ಅನ್ನ ತಮ್ಮ ಒಂದು ಪಕ್ಷ, ತಮ್ಮ ಒಂದು ಪಕ್ಷ, ಒಂದ ಮನ್ಯಾಗ ಇದೆ. ಆದ್ರೆ ಈಗ ಯಾಕೆ ಕೊಡ್ಸಾಕದಾರಪ್ಪ ಅಂದ್ರೆ ನಮ್ಮದೊಂದಾರ ಸ್ವಾರ್ಥಿ, ನಮ್ಮ ಲೀಡರ್ಗಳದೊಂದು ಸ್ವಾರ್ಥಿ. ನಮ್ಮ ತಾಲೂಕ ಎರಡನೇದು ಮಂದಿ ಕೈಯಾಗ ಸಿಗಬಾರ್ದು, ನಮ್ಮ ಅಧಿಕಾರ ಎರಡನೇದವ್ರ ಕೈಯಾಗ ಸಿಗಬಾರ್ದು.
ಇಡೀ गावात का बोलल्यात, गाव सगळं एकी व्हायसाठी आणि गाव सगळं मतदान करायसाठी सगळ्यांनी कृपा करून सांगतो, गावाचं काम कोण केले ना त्यांना वोट द्या, हेच माझं दोन भाषेत.
ಇಲೆಕ್ಷನ್ ಬೋರ್ಡ್ ಸಲುವಾಗಿ ಇಲೆಕ್ಷನ್ ಐತಿ. ಅದ್ರ ಸಲುವಾಗಿ ಎಲ್ಲರೂ ನಮ್ಮ ಕತ್ತಿ ಸಾವ್ಕಾರ್ಗ, ಎ ಬಿ ಪಾಟೀಲ್ಗ ಎಲ್ಲರಿಗೂ ಆರ್ಸಿ ಮತ ಊರು ಒತ್ತ ಒಕ್ಕಟ್ಟಾಗಿ ಎಲ್ಲರೂ ನಾವು ಮತ ಹಾಕೋದ.
ಈ ಸಲ ಜಾರಕಿಹೊಳಿ ತರುವುದಿಲ್ಲ, ತರೋದಿಲ್ಲ. ಕತ್ತಿ ಸಾವ್ಕಾರ ನಮ್ಮವನ, ಎ ಬಿ ಪಾಟೀಲ್ ನಮ್ಮವನ, ಜಾರಕಿಹೊಳಿ ಬರ್ಬೇಕಂದಿಲ್ಲ, ಅವನೇ ಕಾಯುದಿಲ್ಲ. ಜೈ.
कोण प्रयत्न करते त्यांनाच तुम्ही वोट घालून निवडून द्यायचं कर्तव्य करायचं आहे. ठीक आहे. हायस्कूल नव्हतं आमच्या क कन्नड शाळा व्यवस्थित झालं आणि क्लायमेट कॉलेज सगळीकडचे कामं सावकारनेच केलेले आहेत. आणि माझी स्वतःची फॅमिली आठ चार वर्ष झालं बागेवाडीलाच आहे. मी सांगतो की आम्हाला तुम्ही लोक सहयोग देऊन निवडून आणायचं सावकारला प्रयत्न करा. माझं हे कळकळीनं विनंती आहे.
ತಿಳಿಸುವುದೇನೆಂದರೆ, ಆ ಪಕ್ಷ ಈ ಪಕ್ಷ ಬಿಟ್ಟು ನಮ್ಮ ಈ ಎ ಬಿ ಪಾಟೀಲ್ ಸರು ಮತ್ತು ಉಮೇಶ್ ರಮೇಶ್ ಕತ್ತಿ ಅವರು ಕೂಡಿ ಒಂದು ಪೆನಲ್ ಮಾಡಿದ್ದಾರೆ. ಮುಂಬರುವ ಇಪ್ಪತ್ತೆಂಟನೇ ತಾರೀಕು ಇಲಾಖೆ ಸೊಸೈಟಿಯ ಇಲೆಕ್ಷನ್ ಇದೆ. ಆ ಅದನ್ನು ಆ ದಿವಸ ಎಲ್ಲರೂ ಒಮ್ಮತದಿಂದ ಈ ಎ ಬಿ ಪಾಟೀಲ್ ಮತ್ತು ರಮೇಶ್ ಕತ್ತಿ ಮಾಡಿದ ಪೆನಲ್ಗೆ ವೋಟ್ ಹಾಕಿ ಅವರನ್ನು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂದು ಮನವಿ ಮಾಡಿಕೊಳ್ತೇನೆ.
ಚುನಾವಣೆಗೆ ಕತ್ತಿ ಬಂಧುಗಳ ಮಾಡಿದಂತ ಪೆನಲ್ಗೆ ನಮ್ಮೆಲ್ಲ ಬಾಳ ಗ್ರಾಮದ ಎಲ್ಲ ಮತದಾರರು ಅವರ ಒಂದು ಪೆನಲ್ಗೆ ಮತ ಹಾಕುವ ಮೂಲಕ ಅವರಿಗೆ ಜಯಶಾಲಿಯರನ್ನಾಗಿ ಮಾಡಬೇಕಾಗಿ ವಿನಂತಿ, ಕಳಕಳಿ ವಿನಂತಿ.
ಇವತ್ತು ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದೆ. ವಿದ್ಯುತ್ ಸಹಕಾರ ಸಂಘದ ರಮೇಶ್ ಕತ್ತಿಯನ್ನ ಮತ್ತು ಎ ಬಿ ಪಾಟೀಲ್ ಅವರು ಒಂದು ಪೆನಲ್ ಮಾಡಿದ್ದಾರೆ. ಈ ಪೆನಲ್ಗೆ ಪ್ರತಿ ವೋಟರ್ಸ್ ಪ್ರತಿಯೊಬ್ಬರು ಈ ಪೆನಲ್ಗೆ ವೋಟ್ ಹಾಕಿ ಬಹುಮತದಿಂದ ಆರಿಸಿ ತಂದು ಅವರಿಗೆ ವಿಜಯವನ್ನು ತರಿಸಬೇಕಾಗಿ ನಾವು ಕೇಳಿಕೊಳ್ತೇನೆ.
ಪಾಟೀಲ್ ಸಾಹೇಬ್ರ ಕತ್ತಿ ಸಾವ್ಕಾರ ಒಂದಾಗಿದಾರು, ನಾವು ಊರಾಗೆಲ್ಲರೂ ಒಂದಾಗುನು. ಮತ್ತ ಈಗ ಏನೋ ನಮ್ಮದು ಕಷ್ಟ ಇದ್ರ ಬಿ ಇಲ್ಲಿ ಬಾಗೇವಾಡಿಗೆ ಹೋಗಿ ಎರಡು ದಿವಸ ಮುಗಿಸ್ಕೊಂಡ್ ಬರ್ತಿದ್ವು. ಮತ್ ನಾವ್ ಇದನ್ನೆಲ್ಲ ಮರ್ತ ಜಾರಕಿಹೊಳಿ ಬೆನ್ನ ಹಾಕಿರ ಬ್ರಿಟಿಷರ ಕಡೆ ಹೋದಂಗ ಆಗ್ತೀವಿ. ನಮಗ್ ಸ್ವಾತಂತ್ರ್ಯ ಸಿಗೋದಿಲ್ಲ. ಸ್ವಾತಂತ್ರ್ಯ ಬೇಕಾದ್ರೆ ನಾವ ಎ ಬಿ ಪಾಟೀಲ್ ಬೆನ್ನ ಹತ್ಬೇಕು, ಉಮೇಶ್ ಕನ್ನ ಕತ್ತಿ ಬೆನ್ನ ಹತ್ಬೇಕು, ರಮೇಶ್ ಅಣ್ಣ ಕತ್ತಿಗಳು ಬೆನ್ನ ಹತ್ಬೇಕು. ಇಲ್ಲಾಂದ್ರ ನಮ್ಗ ಸಂಗೊಳ್ಳಿ ರಾಯನಾಗ ಹೆಂಗ ಓಪನ್ದಾಗ ಫಾಸಿ ಹಾಕಿರ್ಲ, ಹಂಗ ನಮ್ ಫಾಸಿ ಮುಂದೆ ಫಾಸಿ ಫಾಸಿ ಪ್ಲಾನ್ ತಂದಿರ್ತಾರ ಎಲ್ಲ ಬತ್ತಂದ್ರ. ಆದ ಯಾರು ಬೇಡ್ಕೊಳಕ್ ಹೋಗ್ಬೇಡ್ರಿ, ಮನುಷ್ಯನಾಗ ತಗೋಕ್ ಹೋಗ್ಬೇಡ್ರಿ. ಮತ್ತೆ ಯಾರ ಹೆಂಗ್ ಸಣ್ಣವ್ರಿಲ್ಲ, ಎಲ್ಲ ತಿಳುವಳಿಕೆ ಇದ್ರಿ, ತಿಳಿದ್ ಮಾಡಿ ಹೋಟ್ ಹಾಕ್ರಿ. ಇಟ್ಟರೆ ಹೇಳೋದು ನಾವು.
ಈ ಬಾ ಗ್ರಾಮದ ಹಿರಿಯರೇ, ಗ್ರಾಮದ ಯುವಕರೇ, ಎಲ್ಲ ನಮ್ಮ ಮಿತ್ರರೇ, ಈ ಏನು ಒಂದು ಇಪ್ಪತ್ತೆಂಟನೇ ತಾರೀಕು ಇಲೆಕ್ಷನ್ ಬಂದೈತಿ. ಈಗ ಎಲ್ಲರೂ ಈಗ ಅವ್ರ ಹೆಂಗ್ ನಮ್ಮ ಪಕ್ಷಪಾತ ಇಲ್ದ ಪಕ್ಷ ಇಲ್ಲ ಇದಿಲ್ಲ ಎಲ್ಲಾರು ಕೂಡ್ನ ಅಂತಾರು, ಹಂಗ ನಮ್ಮ ಊರಾಗಿನವ್ರಿಗೂ ಎಲ್ಲಾರು ಕೂಡಿ ನಮ್ಮ ಕತ್ತಿ ಫ್ಯಾಮಿಲಿಗೆ ಮತ್ತು ಈ ಪಾಟೀಲ್ ಫ್ಯಾಮಿಲಿಗೆ ಎಲ್ಲಾರು ಕೂಡಿ ನಾವ್ ಹೆಂಗ್ ಊರಾಗಿಂದ ಎಲ್ಲ ಎಲ್ಲ ಬಿಟ್ಟ ಎಲ್ಲಾರು ಒಂದಾಗಿ ಎಲ್ಲಾರು ದುಡ್ದು ಎಲ್ಲಾರು ಹೆಚ್ಚಿನ ಒಂದು ಬಹುಮತ್ಲೆ ಅವ್ರಿಗೆ ನಾವು ಇಲ್ಲಿಂದ ನಮ್ಮ ಬಾಳ್ ಗ್ರಾಮದಿಂದ ಮತ ಕೊಡೋಣ ಅಂತ ಹೇಳಿ ಮಾತನ್ನು ಮುಗಿಸ್ತೀನಿ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ದಿವಂಗತ ಉಮೇಶಣ್ಣ ಕತ್ತಿ ಅವರನ್ನು ಸ್ಮರಣೆ ಮಾಡಿ ಇವತ್ತು ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ಪೂರ್ವಭಾವಿ ಸಭೆಯಲ್ಲಿ ಮಾನ್ಯ ಶ್ರೀ ರಮೇಶಣ್ಣ ಕತ್ತಿ ಮತ್ತು ಮಾನ್ಯ ಶ್ರೀ ಎ ಬಿ ಪಾಟೀಲ್ ಸಾಹೇಬರು ಅಭಿಮಾನಿಗಳೇ, ಬಾಡ ಗ್ರಾಮದ ಎಲ್ಲ ಗುರು ಹಿರಿಯರೇ, ಯುವಕ ಮಿತ್ರರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೇ, ನಾವು ಯಾಕೆ ದೃಢ ನಿರ್ಧಾರ ತಗೋಬೇಕಾಗಿತ್ತಂದ್ರ ಸ್ವಾತಂತ್ರ್ಯ ಬಂದು ಬಹಳ ದಿವಸ ಆಯ್ತು, ತಮಗೆಲ್ಲ ಗೊತ್ತೈತಿ. ಆದ್ರೆ ಯಾವತ್ತಿನ ಟೈಮ್ ಎ ಬಿ ಪಾಟೀಲ್ ಸಾಹೇಬರು ರಾಜಕಾರಣ ಅಂದ್ರೆ ಏನ, ರಾಜಕಾರಣದಿಂದ ಏನೇನ್ ಕೆಲಸ ಆಗ್ತಾವ ಅನ್ನೋದ ಅವರು ಪ್ರಾರಂಭ ಮಾಡಿ ಸಂಕೇಶ್ವರದಿಂದ ಸಿಟಿ ಬಸ್ ಪ್ರಾರಂಭ ಮಾಡಿದ್ರು, ಹೈಸ್ಕೂಲ್ ಪ್ರಾರಂಭ ಮಾಡಿದ್ರು, ಕಾಲೇಜ್ ಮಂಜೂರಾತಿ ಕೊಟ್ರು. ಅವತ್ತಿನ ಟೈಮ್ದಾಗ ನೀರಾವರಿಗೆ ಸುಧಾ ಸಾಕಷ್ಟು ಮಹತ್ವ ಕೊಟ್ರು. ಆದ ನಂತರ ಮುಂದೆ ಕ್ಷೇತ್ರ ವಿಂಗಡಣೆ ಆದಂತಹ ಸಂದರ್ಭದಲ್ಲಿ ದಿವಂಗತ ಉಮೇಶಣ್ಣ ಕತ್ತಿಯವರು ಇದೇ ನರಹರಿ ಆವರಣದ ಗುಡಿಯಲ್ಲಿ ಬಂದು ಬಾಡ್ ಗ್ರಾಮದವರ ಒಂದ್ ಮನವಿ ಮಾಡಿ, ಸಿಡ್ಲೊಂದು ಕೆರೆ ನಮಗರ ಆದ್ರ ಈ ಭಾಗದಲ್ಲಿ ನಮ್ಗ ನೀರಾವರಿಯಿಂದ ಅನುಕೂಲ ಇಲ್ಲ, ಯಾವುದೋ ಒಂದು ನೀರಾವರಿ ಸಲುವಾಗಿ ಲೋನ್ ಅದು ಮಾಡ್ಬೇಕಾದ್ರ ಅವತ್ತು ನಮಗೆ ನೀರಾವರಿ ಸರ್ಟಿಫಿಕೇಟ್ ಕೂಡ ಸಿಗಲಾಗ್ತದೆ. ಆವತ್ತಿನ ಟೈಮ್ಕ ನಮ್ಮದೇ ಕ್ಷೇತ್ರದಿಂದ, ಇದೇ ಕ್ಷೇತ್ರದಿಂದ ಕೇಂದ್ರ ನೀರಾವರಿ ಮಂತ್ರಿ ಆದ್ರು, ಅವರು ಸಿಡ್ಲೊಂಡಿ ಕೆರೆ ಮಾಡಲಿಲ್ಲ. ಕರ್ನಾಟಕದ ನೀರಾವರಿ ಮಂತ್ರಿಯಾಗಿ ಹೋದ್ರು, ಅವರು ಕೆರೆ ಮಾಡಲಿಲ್ಲ. ಆದ್ರ ನಮ್ಮ ನಿಮ್ಮೆಲ್ಲರ ಧೀಮಂತ ನಾಯಕರಾದಂತ ಉಮೇಶ್ ಅಣ್ಣ ಕತ್ತಿಯವರು ಇವತ್ತು ಭಾರತ ಗ್ರಾಮಕ್ಕೆ ಮೂರು ಕೆರೆ ಮಾಡಿದ, ಇನ್ನೂ ಅನೇಕ ಕೆಲಸ ಮಾಡಿದ್ರು. ಈಗ ಉಮೇಶ್ ಅಣ್ಣ ಕತ್ತಿ ನರಹರಿ ಗುಡಿಗೆ ಅನುದಾನ ಕೊಟ್ರು, ಮರುಗುಬಾಯಿ ಗುಡಿಗೆ ಅನುದಾನ ಕೊಟ್ರು, ಬರಗದೇವ್ರ ಗುಡಿ ಕೊಟ್ರು, ಸೀತಾದೇವಿ ಗುಡಿಗೂ ಮಂದಿ ಕೆಲನ ಹೋದಂತ ಸಂದರ್ಭದಾಗ ಅದು ದೇವರ ಮತ್ತೆ ಇದು ಹಾಕೋದೈತೆ ನನ್ನ ಡಿಸೆಂಬರ್ದಾಗ ಬರೀ ಮಾಡ್ಲತ್ತೆ ಅಂದರು. ಅದಕ್ಕೆ ಕಾಗದ ಪತ್ರ ಸಲ್ಲಿಸಿದೆವು.
ಮತ್ತೊಂದೇನಂತಂದ್ರ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಅಧ್ಯಕ್ಷರು ಕಾಶಿನಾಥ್ ದೇವಕತೆ ಮತ್ತು ಎಲ್ಲ ಸದಸ್ಯರು ಇದ್ದಾರೆ, ಅವರ ಆಶೀರ್ವಾದ ಇಷ್ಟಪಡ್ತಾ ಇದ್ದೀನಿ.
ಆ, ಈ ಒಂದು ವಿದ್ಯುತ್ ಈ ಚುನಾವಣೆ ಯಾವತ್ತೂ ಕೂಡ ನಡೆಸಿರಲಿಲ್ಲ ಉಮೇಶಣ್ಣ ಕತ್ತಿಯವರು ಬಂದಾಗಿನಿಂದ. ಯಾಕಂದ್ರೆ ಈ ರೀತಿ ಗದ್ದಲ, ಈ ರೀತಿ ದ- ಪುರ ಆಗ್ತಾವ ಅನ್ನುವಂತ ಉದ್ದೇಶದಿಂದ ತಪ್ಪಿಸೋ ಸಲುವಾಗಿ ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಡ ಒಂದು ಒಳ್ಳೆಯ ಆಡಳಿತವನ್ನ ನೀಡ್ಕೊಂತ ಬಂದಿದ್ರು ಇಷ್ಟು ವರ್ಷಗಳ ಕಾಲ. ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಒಂದಾಗಿ ಆ, ಹಿಂದಿನ ಸಲ ಜಾತ್ರೆ ಒಳಗ ರಮೇಶನ ಕತ್ತಿಯವರು ಬಂದಾಗ ಸಿಕಂದ್ರ.
ಗ್ರಾಮಸ್ಥರು ಇವತ್ತು ಬಾಡ ಗ್ರಾಮದಲ್ಲಿ
ಎಲ್ಲ ಗ್ರಾಮಸ್ಥರು ಇವತ್ತು ಬಾಳ ಗ್ರಾಮದಲ್ಲಿ ಹುಕ್ಕೇರಿ ವಿದ್ಯುತ್
ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ
ಸಹಕಾರ ಸಂಘದ ಚುನಾವಣೆ ಪೂರ್ವಭಾವಿ ಸಭೆಯಲ್ಲಿ ಪ್ರತಿಜ್ಞಾಪೂರ್ವಕ
ಪೂರ್ವಭಾವಿ ಸಭೆಯಲ್ಲಿ ಪ್ರತಿಜ್ಞಾಪೂರ್ವಕ ಮಾನ್ಯ ರಮೇಶಣ್ಣ ಕತ್ತಿ
ಮಾನ್ಯ ರಮೇಶಣ್ಣ ಕತ್ತಿ ಮತ್ತು ಎ ಬಿ ಪಾಟೀಲ್ ಸಾಹೇಬರು ಪೆನಲ್ಲಿನ ಅಭ್ಯರ್ಥಿಗಳಿಗೆ ಮತದಾನ ಮಾಡುತ್ತೇವೆಂದು
ಮತ್ತು ಎ ಬಿ ಪಾಟೀಲ್ ಸಾಹೇಬರು ಪೆನಲಿನ ಅಭ್ಯರ್ಥಿಗಳಿಗೆ ಮತದಾನ ಮಾಡುತ್ತೇವೆ ಎಂದು ಶ್ರೀ ನರಹರಿ ದೇವರ ಹೆಸರಿನಲ್ಲಿ,
ಶ್ರೀ ನರಹರಿ ದೇವರ ಹೆಸರಿನಲ್ಲಿ,
ಶ್ರೀ ಆಂಜನೇಯನ ಹೆಸರಿನಲ್ಲಿ,
ಶ್ರೀ ಆಂಜನೇಯನ ಹೆಸರಿನಲ್ಲಿ,
ಶ್ರೀ ಸೀತಾದೇವಿ ಹೆಸರಿನಲ್ಲಿ
ಶ್ರೀ ಸೀತಾದೇವಿ ಹೆಸರಿನಲ್ಲಿ ಸಮಸ್ತ ಗ್ರಾಮಸ್ಥರು ಈ ಮೂಲಕ ಪ್ರಮಾಣ ಮಾಡುತ್ತೇವೆ ಎಂದು ಹೇಳುತ್ತೇವೆ.
ಸಮಸ್ತ ಗ್ರಾಮಸ್ಥರು ಈ ಮೂಲಕ ಪ್ರಮಾಣ ಮಾಡುತ್ತೇವೆ ಎಂದು ಹೇಳುತ್ತೇವೆ. ಬಾಡ ಗ್ರಾಮಸ್ಥರೆಲ್ಲರೂ ಸ್ವಯಂ ಪ್ರೇರಿತವಾಗಿ ಬೆಂಬಲವನ್ನ ಘೋಷಿಸುತ್ತೇವೆ.
ಬಾಳ ಗ್ರಾಮಸ್ಥರೆಲ್ಲರೂ ಸ್ವಯಂ ಪ್ರೇರಿತವಾಗಿ ಬೆಂಬಲವನ್ನ ಘೋಷಿಸುತ್ತೇವೆ.
ರಮೇಶಣ್ಣ ಕತ್ತಿಯವರಿಗೆ
ಕತ್ತಿಯವರಿಗೆ ಜಯವಾಗಲಿ, ಜಯವಾಗಲಿ,
ಜಯವಾಗಲಿ, ಎ ಬಿ ಪಾಟೀಲ್ ಅವರಿಗೆ ಜಯವಾಗಲಿ, ನಿಖಿಲಣ್ಣ ಕತ್ತಿಯವರಿಗೆ ಏನೇ ಬರಲಿ, ಒಗ್ಗಟ್ಟು ಇರಲಿ, ನಮ್ಮ ತಾಲೂಕು ನಮ್ಮ ಹೆಮ್ಮೆ, ಬಾಡ ಗ್ರಾಮದ ನಿರ್ಧಾರ
ಜಯವಾಗಲಿ. ಏನೇ ಬರಲಿ, ಒಗ್ಗಟ್ಟು ಇರಲಿ, ನಮ್ಮ ತಾಲೂಕು ನಮ್ಮ ಹೆಮ್ಮೆ. ಬಾಳ ಗ್ರಾಮದ ನಿರ್ಧಾರ ದೃಢ ನಿರ್ಧಾರ.
ದೃಢ ನಿರ್ಧಾರ.
ಎಬಿ ಪಾಟೀಲ್ ಅವ್ರಿಗೆ, ನಿಖಿಲಣ್ಣ ಕತ್ತಿ ಅವ್ರಿಗೆ.
ದೃಢ ನಿರ್ಧಾರ,
ಎ ಬಿ ಪಾಟೀಲ್ ಸಾಹೇಬ್ರಿಗೆ, ರಮೇಶಣ್ಣ ಕತ್ತಿ ಅವರಿಗೆ, ನಿಖಿಲಣ್ಣ ಕತ್ತಿ ಅವರಿಗೆ, ವಿನಯಗೌಡ ಪಾಟೀಲ್ ಅವರಿಗೆ ನಮ್ಮ ನಿರ್ಧಾರ
ದೃಢ ನಿರ್ಧಾರ, ಒಗ್ಗಟ್ಟಿರಲಿ.
ಏನೇ ಬರಲಿ, ಏನೇ ಬರಲಿ.